ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಶಿರೂರದೊಳಗಡೆ ಹೋಳಿ ಹಬ್ಬ ಆಚರಣೆ ಮಾಡೋ ಪದ್ಧತಿ. ಬಟ್ ಈ ವರ್ಷ ಹೊಸದಾಗಿ ಏನೋ ನಾವು ಡಿಜೆ ಹಚ್ತೀವಿ ಅಂತೇಳಿ ಮಾಹಿತಿ ಬಂದ ಮೇರೆಗೆ ನಾವು ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣೆ ವತಿಯಿಂದ ಎಲ್ಲ ಈ ಗುರು ಹಿರಿಯರ ಸಮಕ್ಷಮ ಒಂದು ಹೋಳಿಯ ಶಾಂತಿ ಸಭೆಯನ್ನು ಮಾಡಿ ಸ್ಟ್ರಿಕ್ಟಾಗಿ ಹೇಳಿದ್ದೇವೆ. ಹಿರಿಯರಾದವರು ನೀವು ಯುವಕರಿಗೆ ಸಪೋರ್ಟ್ ಮಾಡಬೇಡ್ರಿ. ಡಿಜೆ ಹಚ್ಚೋದ್ರಿಂದ ಪೇಷೆಂಟ್ಗಳಾಗಲಿ, ವಯಸ್ಸಾದವ್ರಿಗಾಗಲಿ ಮತ್ತು ಹಾರ್ಟ್ ಪೇಷೆಂಟ್ ಅವ್ರಿಗೆ ತೊಂದರೆ ಆಗ್ತದೆ. ಯಾವತ್ತೂ ಡಿಜೆ ಹಚ್ಕೊಳ್ಳಿಕ್ಕೆ ಯಾವತ್ತೂ ಅವಕಾಶ ಇಲ್ಲ. ಹೀಗಾಗಿ ಒಂದು ವೇಳೆ ನಿಮ್ಮನ್ನೇ ಮೀರಿ ಏನಾರು ಹಚ್ಚಿದರೆ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಪೊಲೀಸರು. ಅಂದರೆ ಸುಮೋಟೋ FIR ಹಾಕಿ ಡಿಜೆ ಸೀಸ್ ಮಾಡಿ ನಾವು ಕೋರ್ಟ್ಗೆ PF ಹಾಕ್ತೀವಿ ಅಂತ ಹೇಳಿದ್ದೀವಿ. ಅದನ್ನು ಮೀರಿದ ಬಳಿಕ ಏನಾರ ಮಾಡಿದ್ರೆ ಅಂತ ನಾವು ಕೇಸ್ ಮಾಡಿದಾಗ ನೀವು ಗ್ರಾಮಸ್ಥ ಗುರಿಯರವ್ರ ಪರವಾಗಿ ಬರಬೇಡ ಅಂದಾಗ ಸಮಸ್ತ ಗುರುರಿಂದ ಇವ್ರೇನು ಅದಾರಲ್ಲ ಶಿರೂರು ಗ್ರಾಮದ ಸಮಸ್ತ ಗುರುರಿಂದ ನಾವು ಇದಕ್ಕೆ ಸಪೋರ್ಟ್ ಮಾಡೋಂಗಿಲ್ಲ. ಹೀಗಾಗಿ ನಾವು ಪ್ರತಿ ವರ್ಷಂತೆ ಈ ವರ್ಷ ಶಾಂತಿಯಿಂದ ಏನು ಸಾಂಸ್ಕೃತಿಕವಾಗಿ ಏನು ಮಜಲು, ಹಲಗಿ ಮೇಳ ಈ ಮೂಲಕ ನಾವು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತೇವೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಕೂಡ ಸೂಕ್ತ ಬಂದೋಬಸ್ತ್ ಮಾಡ್ಕೊತೀವಿ. ಯಾವುದೇ ಅಹಿತಕರ ಘಟನೆ ಆಗದಂತೆ ಹೋಳಿ ಹಬ್ಬದ ಬಂದೋಬಸ್ತನ್ನು ಮಾಡ್ತಾ ಇದ್ದೀವಿ. ಯಾರೋ ವಾಟ್ಸಪ್ದೊಳಗಡೆ ಇಲ್ಲ ಈ ವರ್ಷ ಇಲ್ಲ ಡಿಜೆ ಹಚ್ಚುನಂತ ಏನು ಮಾಹಿತಿ ಬಂದಿದಂತೆ ನಮಗೂ ಮತ್ತು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ಬಂದಿದ್ದರಿಂದ ನಮ್ಮ ಹಿರಿಯ ಅಧಿಕಾರಿಗಳು ಹೋಗಿ ಸೂಕ್ತ ಸಲಹೆ ಒಂದು ಸಭೆ ಮಾಡಿ ಅವ್ರಿಗೆ ಹೇಳಿ ಬರ್ರಿ ಅಂತಂದ್ರೆ ಆ ಮೂಲಕ ಇವತ್ತು ಬಂದು ಒಂದು ಸಭೆಯನ್ನು ಮಾಡಿ ಎಲ್ಲರಿಗೂ ಹಿರಿಯರ ಸಮಕ್ಷಮ ಹೇಳಿದ್ದೀವಿ, ಮಾಡಿದ್ದೀವಿ. ಇದನ್ನು ಮೀರಿಯೂ ಕೂಡ ಏನಾರು ಮಾಡಿದರೆ ಕಾನೂನಡಿ ಹಲವಾರು ಕಾನೂನು ಅದಾವ. ಆ ಕಾನೂನು ಅಡಿಯೊಳಗೆ ಸೂಕ್ತ ಕ್ರಮ ಕೈಗೊಳ್ತೀವಿ, ಸುಮೋಟೋ FIR ಹಾಕ್ತೀವಿ, ಸೀಸ್ ಮಾಡ್ತೀವಿ. ಇದನ್ನೆಲ್ಲ ಮಾಡಲಿಕ್ಕೆ ತಯಾರಾಗಿದೆ ಪೊಲೀಸ್ ಇಲಾಖೆ ಮತ್ತು ಸೂಕ್ತ ಬಂದೋಬಸ್ತನ್ನು ಮಾಡ್ಕೊತಾ ಇದ್ದೀವಿ. ಶಿರೂರು ಗ್ರಾಮದ ಸಮಸ್ತ ಗುರುಗಳಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.